ಬಟ್ ಆಡಳಿತ ಮಾತ್ರ ಬದಲಾವಣೆ ಆಗ್ತದೆ. ಇವತ್ತು ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ನಾನಾಗಲಿ, ಬಾಲಚಂದ್ರ ಆಗಲಿ, ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ, ಅಧಿಕಾರವನ್ನು ಏನು ಹಿಂದಿನ ಮಾಡ್ತಿದ್ದೇವೆ ಅವಾಗ ಇವತ್ತು ಮೊದಲನೇ ಬದಲಾವಣೆ ಅಂದ್ರೆ ಬಹುತೇಕ ಇನ್ನೂವರೆಗೆ ಯಾರಿಗೂ ಮೆಂಬರ್ ಸಕ್ಕರೆ ಸಿಗ್ತಿದ್ದ, ಪೂರ್ತಿ ಎಲ್ಲ ಮೆಂಬರ್ ಕೂಡ ಸಕ್ಕರೆ ಕೊಡುವಂಥ ವ್ಯವಸ್ಥೆ. ಎರಡನೇದಾಗಿ ಕಾರ್ಮಿಕರು ಸಾಕಷ್ಟು ಜನ ಸ್ಟ್ರೈಕ್ ಮಾಡಿದ್ರು ಕೂಡ ಅವ್ರ ಪೇಮೆಂಟ್ ಯಾವುದೋ ದಾದಿಲ್ಲ ಫಿರ್ಯಾದಿಲ್ಲ ಗಂಟು ಏಳನೇ ವೇತನವನ್ನು ಕೂಡ ಪ್ರಾರಂಭ ಮಾಡಿ. ಇನ್ನು ಮುಂದಿನ ದಿನಮಾನದಲ್ಲಿ 10,000 ಕೃಷಿಗೆ ಆಗಬೇಕು, 10 ಲಕ್ಷ ಅಲ್ಲ, 10,000 ದಿವಸ ಕೃಷಿಗೆ ಆಗಬೇಕು, 10 ಲಕ್ಷ ಪೂರ್ತಿ ಕೃಷಿಗೆ ಆಗಬೇಕು, 1.5 ಲಕ್ಷ ದಿವಸಕ್ಕೆ ಎಥೆನಾಲ್ ಪ್ರಾರಂಭ ಆಗಬೇಕು, ಕೋ ಜನರೇಷನ್ 18 ಮೆಗಾವ್ಯಾಟ್ ಇದ್ದು 32 ಮೆಗಾವ್ಯಾಟ್ ಪ್ರಾರಂಭ ಆಗಬೇಕು. ಈ ಪ್ರಕಾರವಾಗಿ ಒಂದು ಯೋಜನೆಯನ್ನು ನಾವು ಮಾಡಿದ್ದೆವು. ಬಹುತೇಕ ಆ ಯೋಜನೆ ಇವತ್ತು ಇರ್ತಕ್ಕಂಥ ಸಂಚಾಲಕ ಮಂಡಲ ಸದಸ್ಯರಿರ್ಬೋದು, ಭಿನ್ನಾಭಿಪ್ರಾಯ ಬಂದಾಗ ನಾವು ಏನು ಬಿಟ್ಟ ನಂತರ ಇವತ್ತು ಸುಮಾರು ಸದಸ್ಯರಿಗೆ 5 ಲಕ್ಷ ಪರ್ಯಂತ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕೂಡ ಮಾಡುವ ಪ್ಲಾನ್ ಇತ್ತು. ಇರ್ತಕ್ಕಂಥ ಕಾರ್ಮಿಕರಿಗೆ 2 ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕೊಡುವಂಥ ಪ್ಲಾನ್ ಇತ್ತು. ಮತ್ತು ಸಂಕೇಶ್ವರ ಸಹಕಾರಿ ಕಾರ್ಖಾನೆ ಏನೋ ಒಂದು ದೇಶದಲ್ಲಿ ಹಿಂದಿನ ಒಂದು ದಿನಮಾನದಲ್ಲಿ ದಿವಂಗತ ಅಪ್ಪನಗೌಡರು ಇರ್ಬೋದು, ದಿವಂಗತ ಬಸವಗೌಡ ಪಾಟೀಲ್ ಇರ್ಬೋದು, ದಿವಂಗತ ನಮ್ಮ ವಿಶ್ವನಾಥ್ ದತ್ತಿಯವರು ಇರ್ಬೋದು, ಅಥವಾ ಆಗಿನ ನಿರ್ದೇಶಕರಾದ ಹಿರಿಯ ನಿರ್ದೇಶಕ ಡಿ ಟಿ ಪಾಟೀಲ್ ಇರ್ಬೋದು, ಇವರೆಲ್ಲ ನೇತೃತ್ವದಲ್ಲಿ ಯಾವ ಪ್ರಕಾರ ಒಂದು ಗತಿ ವೈಭವ ಇತ್ತು, ಆ ವೈಭವ ತಂದು ಕೊಡುವಂತ ನಮ್ಮ ಇಬ್ಬರ ಪ್ರಯತ್ನ. ಅವರು ಸುಮಾರು DC ಬ್ಯಾಂಕ್ನಿಂದ 70-80 ಕೋಟಿ ಅಂತ ಪ್ಲೇಸ್ ಲೋನ್ ಕೊಡಿಸಿ, ನಮ್ಮ ಬೀರೇಶ್ವರ ಸಂಸ್ಥೆ 100 ಕೋಟಿ ಕೊಟ್ಟು ಇತ್ತೆಲ್ಲ ಪ್ರಾರಂಭ ಮಾಡಿ ಇನ್ನೂ ಕೂಡ 200-300 ಕೋಟಿ ಎಷ್ಟು ಹತ್ತದಷ್ಟು ಹಾಕಿ ಒಳ್ಳೆ ರೀತಿಯಿಂದ ಈ ರೈತರಿಗೆ ನ್ಯಾಯ ಕೊಡಿಸುವಂತ ಆಗಬೇಕು. ಟೈಮ್ ಶೇರ್ ಬಿಲ್ ಸಿಗಬೇಕು, ಟೈಮ್ ಶೇರ್ ದುಡ್ಡೇ ಆಗಿರಬೇಕು. ಈ ಪ್ರಕಾರವಾಗಿ ಒಂದು ವಿಚಾರ ನಮ್ಮ ಇದ್ದು. ಆದರೆ ಈಗ ಅವ್ರು ಹೇಳೋದೇನೋ ಬಡ್ಡಿ ಹೆಚ್ಚು ಮಾಡಿರ್ಬೇಕು. ಇದರಲ್ಲಿ ಬಡ್ಡಿ ಹೆಚ್ಚು ಮಾಡೋಕೆ ನನ್ನ ಸ್ವಂತ ಸಂಸ್ಥೆ ಅಲ್ಲ, ಅದು ಕೂಡ ಸಹಕಾರಿ ಸಂಸ್ಥೆ. ಇವತ್ತು ಹರ್ಷಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಏನು ಒಂದು ನಾವು ಏನು ಬಡ್ಡಿ ತಗೊಳ್ತೀವೋ ಅದೇ ಬಡ್ಡಿ ಇಲ್ಲೂ ಕೂಡ ಆಚರಣೆ ಮಾಡ್ತೇವೆ. ಸಂಸ್ಥೆಯಲ್ಲಿ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡೋದು ಸಹಕಾರಿ ಸಂಸ್ಥೆ ಮುಖಾಂತರ ಇವತ್ತು ವೀರೇಶ್ವರ ಸಂಸ್ಥೆ ಇಷ್ಟು ದೊಡ್ಡ ಆಕಾರದಲ್ಲಿ ಬೆಳೆಯೋದ್ರಿಂದ ಇಲ್ಲಿ ಸುಮಾರು ಸಹಕಾರಿ ಸಹಕಾರಿಗಳ ನೆರವಾಗಿ, ಜನರಿಗೆ ನೆರವಾಗಿ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದೆ. ಅದೇ ಪ್ರಕಾರ ಇವತ್ತು ಪ್ರೆಸ್ಮೆಂಟ್ ರೇಟ್ ಕೂಡ ನೋಡಿರ್ಬೋದು ನೀವು. ಸುಮಾರು 1500 2000 ಇದ್ದರೆ ಬಂದ ಕೂಡಲೇ 1000 ಮಾಡಿ ಅದನ್ನು ಕೂಡ ಸಿಗುವಂಥ. ಇನ್ನು ಮುಖ್ಯವಾಗಿ ಸಂಕೇಶ್ವರ ಪಟ್ಟಣದವ್ರು ಯಾವ ಪ್ರಕಾರ ನೀವು ಬಹುತೇಕ ಸೋಸ್ತೀರೋ ಗೊತ್ತಿಲ್ಲ. ಸುಮಾರು ಎಲ್ಲೋ ಮನೆಗೆ ಹೋದಾಗ ಹೇಳಿ ನಾವು ಮುಂಜಾನೆ ಎದ್ದು ಕೂಡಲೇ ನಮ್ಮ ಮನೆಗೆಲ್ಲ ಬೂದಿ ಹುಡುಕ್ಬೇಕ್ರಿ ಅಂದ್ರೆ ಅದು ಕೂಡ ಬೂದಿ ಬೀಳಬಾರ್ದು ಅಂತ ಕೂಡ ಈಗ ಪ್ಲಾನ್ ಮಾಡಿ ಕೆಲಸ ಕೂಡ ಪ್ರಾರಂಭ ಮಾಡಿ. ಅದು ಈ ಪ್ರಕಾರವಾಗಿ ನಾವು ಮಾಡುವ ಒಂದು ವಿಚಾರ ಇಟ್ಕೊಂಡಿದ್ದೆವು. ಇವತ್ತು ಬಹುತೇಕ ಈ ಏನು ಬಂದ ಈ ಪರಿಸ್ಥಿತಿ ಬರಾಕ್ ಯಾರು ಕಾರಣ ಇದ್ದೋ ನಿಮ್ಮ ಪ್ರಶ್ನಾರ್ಥಕ ಚಿಹ್ನೆ ನೀವೇ ಕೊಡ್ಬೇಕಾದ್ರೆ. ಯಾಕಂದ್ರೆ ನಾವು ಬಂದು ಮಾಡಾಕ, ನಮಗೆ ಬಂದು ಕರೆದ್ರೆ ನೀವೆಲ್ಲ ನಾವು ಬಂದು ಮಾಡಕತ್ತಿದ್ದೀವಿ ಅಂದ್ರೆ, ಈ ಪರಿಸ್ಥಿತಿ 600 ಕೋಟಿ ಅದ್ರ ಮೇಲೆ ಸಾಲ ಮಾಡಿ ಅಥವಾ ಬಂದ್ ಆಗುವಂತ ಪರಿಸ್ಥಿತಿಯಲ್ಲಿ ಬರ್ಲಾಕ ಯಾರು ಕಾರಣೀಭೂತರಿದ್ದು? ಮತ್ತು ಅವಾಗ ಹಾಗೆ ನೀವು ಕೂಡ ಕೊಟ್ಟಿದ್ರಿ, ಮತ್ತು ಈಗ ಯಾಕೆ ನಿಮ್ಗೆ ಚಾಲೂ ಆಗಿರ್ತದೆ? ಮಾಡೋದಾದ್ರೆ ಒಳ್ಳೇದೇ, ನೀವು ಮಾಡಲಿ, ನಾವು ಮಾಡಲಿ, ಯಾರಾದರೂ ಮಾಡೋಣ. ಆದ್ರೆ ಸಹಕಾರಿ ಸಂಸ್ಥೆಗಳ ರಾಜಕೀಯ ಮಾಡೋದು ಬಿಟ್ಟು ಅವ್ರಿಗೆ ಜನರಿಗೆ ಸಹಕಾರ ಮಾಡುವಂಥದ್ದು ಮಾಡೋದು. ಇವತ್ತು ವಿದ್ಯುತ್ ಸಹಕಾರಿ ಸಂಘದ ನಾನು ಹೇಳ್ತೀನಿ, ಇದು ಒಂದು ದೇಶದಲ್ಲಿ ಏಕಮೇವ ಸಂಸ್ಥೆ, ಸಹಕಾರ ತತ್ವದಲ್ಲಿ ನಡೀತದ. ಎರಡಿದ್ದು ಒಂದೊಂದು ಒಂದಾಗಿ ಇದು ಒಂದೇ ನಡೆದದ. ಇದೊಂದು ಮಾದರಿ ಇರಬೇಕಂತ ತಿಳ್ಕೊಂಡು ನನಗೂ ಬಾಲಚಂದ್ರ ಜಾರಕಿಹೊಳಿ ಅನಂತರ ಏನು ಸಂಚಾಲಕ ಮಂಡಳಿಗಳು ಬಂದರು, ಅವಾಗ ಕೂಡ ಇದನ್ನೇ ಹೇಳಿದೆವು ನಾವು. ನೀವೆಲ್ಲರೂ ಒಂದಾಗಿ ಬಂದ್ರೆ ನಾವು ಕೂಡ ಒಂದು ಮಾಡ್ತೇವೆ. ಅವಾಗ ಇವತ್ತು ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಕೇಳಿದಾಗ ಕೂಡ, ನಾನು ಕೂಡ ಇದರ ಕೈ ಒಳ್ಳೇದು ಮಾಡೋದು, ನಾನು ಕೂಡ ಕೈ ಕೊಡ್ತೀವಿ ಅಂತ ಹೇಳಿ ಇವತ್ತು ಜಯಗೌಡ ಪಾಟೀಲ್ ಮತ್ತು ರೆಡ್ಡಿಗೌಡರ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಮಾಡಿ, ಮೊದಲನೇದಾಗಿ ಇವತ್ತು ನಿಮಗೆ ನಿರಂತರ ಜ್ಯೋತಿ ಕನೆಕ್ಷನ್ ಸಿಗಬೇಕಾದ್ರೆ ಸುಮಾರು ಒಂದು ಟಾಯ್ಲೆಟ್ ಯೋಜನೆ ನಮ್ಮ ಎಲೆಮುನ್ನೋಳಿ ಮಾಡುವಂಥ ಯೋಜನೆ ಕೂಡ ಇದೆ. ಸುಮಾರು 2-3 ಕೋಟಿ ಖರ್ಚು ಬರ್ತದೆ. ಇವ್ರ ಹತ್ರ ಅಂತೂ ದುಡ್ಡಿಲ್ಲ, ಎಲ್ಲ ಸಾಲದಾಗ ಬಿದ್ದದ. ಯಾಕಂದ್ರೆ ಹಿಂದಿನ ಸಂಚಾಲಕ ಮಂಡಳಿದಾಗ ಅಲ್ಲಿ ಶಿಲ್ಲಕ್ಕಿದ್ದು ಡಿಪಾಸಿಟ್ ಕೂಡ ಇದೆ. ಇವತ್ತು ಅದು ವ್ಯವಸ್ಥೆ ಇಲ್ಲ. ಆದ ಕಾರಣ ಇದು ಏನು ಮಾಡಬೇಕಂತ ವಿಚಾರ ಮಾಡಿದಾಗ ಇವತ್ತು ಬೆಂಗಳೂರಿಗೆ ಹೋಗಿ ಸಚಿವ ಜಾರಕಿಹೊಳಿ ಅವರನ್ನು ಭೇಟಿ ಆದಾಗ ಇವತ್ತು ತುರಂತವಾಗಿ 3 ಕೋಟಿ ಗ್ರಾಮ ಪಂಚಾಯಿತಿಯ ಬಾಕಿ ಇದ್ದದನ್ನು ಬಿಡುಗಡೆ ಮಾಡಿಕೊಡುವಂತ ವ್ಯವಸ್ಥೆ ಮಾಡಿ ಅವಾಗ ನಿರಂತರ ಜ್ಯೋತಿ ಎಲ್ಲ ಕಡೆ ಪ್ರಾರಂಭ ಮಾಡಿ ಸ್ವತಃ ಅವರ ಬಂದು ಇಲ್ಲಿ ಉದ್ಘಾಟನೆ ಮಾಡಿ. ಅಂದ್ರೆ ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅನ್ನೋದಕ್ಕಿಂತ ಸಹಕಾರಿ ತಳದಲ್ಲಿ ನಡೀತಕ್ಕಂಥ ಸಂಸ್ಥೆಗಳಲ್ಲಿ ಯಾವುದೇ ರಾಜಕೀಯ ಬೇಡ, ಡೆವಲಪ್ಮೆಂಟ್ ಒಂದೇ ರಾಜಕೀಯ ತಿಳ್ಕೊಂಡು ಆ ಒಂದು ತತ್ವದ ಮೇಲೆ ನಾವು ಮಾಡಿದ್ದೇವೆ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಬಂದಂತಾರೆ. ಇವತ್ತು ನಿನ್ನೆ ಮೊನ್ನೆ ಬಹುತೇಕ ಬಹಳಷ್ಟು ವಾಟ್ಸಪ್ಗಳು ಹನ್ನೆರಡು ಯಾರು ಅಧ್ಯಕ್ಷರು ಅಂತ ಹಾಕಿರಿ, ಯಾರು CDO ಅಂತ ಹಾಕಿರಿ, ಇಲ್ಲೇನಪ್ಪ ಮೀಟಿಂಗ್ ಬರಬೇಡ. ಆ ಟೈಮ್ ಕೂಡ ನೀವು ಬಂದಿರಂದ್ರೆ ಬಹಳಷ್ಟು ಹುಕ್ಕೇರಿ ತಾಲೂಕಿನವ್ರು ಗಟ್ಟಿದ್ದೀರಿ. ನೀವು ಬಹುತೇಕ ಹೊಸ ಪ್ಯಾನಲ್ ಏನು ಒಂದು ಸತೀಶನ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವಿರ್ಬೋದು, ನಿಮ್ಮನ್ನು ಯಾರ್ಯಾರು ಇಲ್ಲಿ ನಿಂತಿರ ವಿದ್ಯುತ್ ಸಹಕಾರ ಸಂಘದಲ್ಲಿ ಈಗಾಗಲೇ ನಮ್ಮ ಶಶಿರಾಜ್ ಪಾಟೀಲ್ ಅವರು ಹೇಳಿದರು, ಇವತ್ತು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇದ್ದದನ್ನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಇಡಬೇಕಂತ ತಿಳ್ಕೊಂಡು ಈಗಾಗಲೇ ಬೋರ್ಡ್ನಲ್ಲಿ ರೆಸಲ್ಯೂಷನ್ ಮಾಡಿದರು. ಇನ್ನು ಬರ್ತಕ್ಕಂಥ ಮುಂದಿನ ದಿನಮಾನದಲ್ಲಿ ನಿಮ್ಮ ಒಂದು ಜನರಲ್ ಬಾಡಿಯಲ್ಲಿ ಕೂಡ ಬರ್ತದ. ಆ ಜನರಲ್ ಬಾಡಿಯಲ್ಲಿ ಎಲ್ಲರೂ ಪಾಸ್ ಮಾಡಿದ್ರೆ ಅದ್ರ ಹೆಸರು ದಿವಂಗತ ಅಪ್ಪನಗೌಡರ ಹೆಸರು ಆ ವಿದ್ಯುತ್ ಸಹಕಾರಿ ಸಂಘ ಕೂಡ ಆಗ್ತದೆ. ಅದೇ ರೀತಿ ಇವತ್ತು.